Sirsi ನಗರದ ಟಿಎಸ್ಎಸ್ ಸಹಕಾರಿ ಆವರಣದಲ್ಲಿ ಶುಕ್ರವಾರ ಏಳನೆಯ ಜನೌಷಧಿ ದಿವಸ ಆಚರಣೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪಾಲ್ಗೊಂಡು ಮಾತನಾಡಿದರು. ಗುಣಮಟ್ಟದ ಕಡಿಮೆ ಮೊತ್ತದಲ್ಲಿ ಸಿಗುವ ಜನೌಷಧಿಗಳನ್ನು ವೈದ್ಯರು ಹೆಚ್ಚೆಚ್ಚು ಬರೆಯಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮನವಿ ಮಾಡಿದರು. ಜನೌಷಧಿ ದಿವಸವನ್ನ ಆಚರಿಸುವ ಮೂಲಕ ಕಳೆದ ಏಳು ವರ್ಷಗಳಿಂದ ಜನೌಷಧಿ ಕೇಂದ್ರದ ಕುರಿತು ಜನರಿಗೆ ತಿಳುವಳಿಕೆ ಮಾಡಲಾಗುತ್ತಿದೆ. ದೇಶದಲ್ಲಿ ಹದಿನೈದು ಸಾವಿರ, ರಾಜ್ಯದಲ್ಲಿ ಒಂದು ಸಾವಿರದ ಎರಡ್ನೂರು, ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಜನೌಷಧಿ ಮಳಿಗೆಗಳಿದೆ. ಜಿಲ್ಲೆಯ ಮಳಿಗೆಗಳಲ್ಲಿ ಔಷಧ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಜನೌಷಧ ಮಳಿಗೆಯಲ್ಲಿ ಸಿಗುವ ಔಷಧಗಳಿಗೆ ಹೋಲಿಸಿದರೆ ಹೊರಗಡೆ ಐದು ಪಟ್ಟು ದರ ಹೆಚ್ಚಿದೆ. ಕಡಿಮೆ ಮೊತ್ತದಲ್ಲಿ ಇಲ್ಲಿ ಔಷಧ ಸಿಗಲಿದೆ. ಜನೌಷಧಿ ಮೂಲಕ ಹತ್ತು ವರ್ಷದಲ್ಲಿ ಕೋಟ್ಯಂತರ ರೂಪಾಯಿ ಉಳಿತಾಯ ಆಗಿದೆ ಎಂದು ಹೇಳಿದರು.
ಈ ಜನೌಷಧಿ ಕೇಂದ್ರದಲ್ಲಿ ಮಾರ್ತಾ ಇರುವಂಥ ಔಷಧಿಗಳು ಹೇಗೆ ಅದು ಜನಸಮುದಾಯಕ್ಕೆ ಹೇಗೆ ಉಪಯೋಗ ಆಗಿದೆ ಅನ್ನೋದನ್ನು ಮತ್ತು ಉಪಯೋಗ ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸುವಂಥ ಒಂದು ಜಾಗೃತಿ ಮೂಡಿಸುವಂತಹ ಮತ್ತು ಅಭಿಮಾನ ಪಡುವಂಥ ಒಂದು ಕಾರ್ಯಕ್ರಮ ಇಡೀ ದೇಶದಲ್ಲಿ ನಡೆದಿದೆ.
ಕೇಂದ್ರ ಸರ್ಕಾರ ಜನಪರ ಕಾರ್ಯ ಸದಾ ಮಾಡುತ್ತಿದೆ. ಅಂತ್ಯೋದಯ ಮೂಲಕ ಪ್ರತಿ ತಿಂಗಳು ಐದು ಕೆಜಿ ಅಕ್ಕಿಯನ್ನು ನೀಡಲಾಗುತ್ತಿದೆ. ಬಡವರಿಗೋಸ್ಕರ ಇಪ್ಪತ್ಮೂರು ಸಾವಿರ ಮನೆ ಉತ್ತರ ಕನ್ನಡದಲ್ಲಿ ನೀಡಲಾಗುತ್ತದೆ. ಜಲಜೀವನ್ ಮಿಷನ್ ಯೋಜನೆ ಮುಂದುವರಿಕೆಯಿದೆ. ಕೇಂದ್ರ ಸರ್ಕಾರವು ಯೋಜನೆಗಳನ್ನು ಅಂತ್ಯದಲ್ಲಿನ ಬಡವರಿಗೆ ಸಿಗುವ ಯೋಜನೆ ತಲುಪಿಸುವ ಕಾರ್ಯ ನಡೆದಿದೆ. ಸಹಕಾರ ಕ್ಷೇತ್ರಗಳು ಸರ್ಕಾರದ ಯೋಜನೆ ತಲುಪಿಸಲು ಸಹಕಾರ ನೀಡಬೇಕು ಎಂದು ಹೇಳಿದರು. ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಸಂಸದ ಕಾಗೇರಿಯವರನ್ನ ಗೌರವಿಸಿ ಜನೌಷಧಾಲಯಗಳಲ್ಲಿ ಬೇಡಿಕೆ ಇಟ್ಟರೂ ಕೆಲವು ಔಷಧಗಳ ಕೊರತೆಯಾಗುತ್ತಿದೆ ಎಂದು ಹೇಳಿದರು.
ಹಾಸ್ಪಿಟ್ಲನ್ನು ನಾವು ಮಾಡಿಕೊಂಡಾಗಿದೆ, ನಮ್ಮ ಆಸ್ಪತ್ರೆಯನ್ನು ನಾವು ಮಾಡಿಕೊಂಡಾಗಿದೆ. ಎಲ್ಲ ಸದಸ್ಯರು ನಾವು ಸೇರಿ ನಮ್ಮ ಆಸ್ಪತ್ರೆ ಟಿ ಎಸ್ ಎಸ್ ಹಾಸ್ಪಿಟ್ಲನ್ನು ಮಾಡಿಕೊಂಡಾಗಿದೆ. ನಾವು ನಮ್ಮ ಇದೇ ಸಂದರ್ಭದಲ್ಲಿ ನಾನು ಹೇಳೋದೇನು ಕೇಳಿದ್ರೆ, ಆಸ್ಪತ್ರೆಯ ಒಂದು ನಮ್ಮ ಯಾವ್ಯಾವ ಸೌಲಭ್ಯಗಳಿದ್ದಾವೋ ಅದನ್ನು ನೀವು ಪಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಕಳಕಳಿಯ ವಿನಂತಿಯಾಗಿದೆ. ಯಾಕೆ ಕೇಳಿದ್ರೆ ಇದು ಜನ ಔಷಧ ಸಂತಿಗೂ ಸಹಿತ ಕೆಲವೊಂದು ಇದು.
ಈ ವೇಳೆ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೆರೆ, ಉಪಾಧ್ಯಕ್ಷ ರಮಾಕಾಂತ ಭಟ್, ಕೆವಿ ನಾಗರಾಜ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಕಣ್ಣಿ, ಡಾಕ್ಟರ್ ನೇತ್ರಾವತಿ ಇದ್ದರು. ಉದಯ್ ಹೆಗಡೆ ಪ್ರಾರ್ಥಿಸಿದ್ರು. ಉಪಾಧ್ಯಕ್ಷ ಎಂಎನ್ ಭಟ್ ತೋಟಿಮನೆ ಸ್ವಾಗತಿಸಿದ್ರು. ಗೋಪಾಲ್ ಹೆಗಡೆ ಸ್ವಾಗತಿಸಿದ್ರೆ ರವಿ ಹಳದೋಟ ವಂದಿಸಿದ್ರು. Nudisiri news desk, Sirsi.